Hi friends, welcome back to our channel. ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಏನಪ್ಪ ಅಂದರೆ, ಇದು ಆ, ಸ್ವಂತ ಮನೆ ಕಟ್ಟಲು ಏನೆಲ್ಲ ಅಪ್ಲಿಕೇಶನ್ ಬೇಕು, ಏನೆಲ್ಲ ದಾಖಲೆಗಳನ್ನು ಹಾಕಿ ಸಲ್ಲಿಸಬೇಕು ಅನ್ನೋದನ್ನು ತಿಳ್ಕೊಂಬರೋಣ ಬನ್ನಿ. ಆ, ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಎರಡು ಸಾವಿರದ ಇಪ್ಪತ್ತೈದು ಭಾರತದ ಮೂರು ಕೋಟಿ ವಸತಿ ರಹಿತ ಕುಟುಂಬಗಳಿಗೆ ಸ್ವಂತ ಮನೆ ಒದಗಿಸುವ ಉದ್ದೇಶದಿಂದ ಕೇಂದ್ರ ಸಚಿವಾಲಯವಂತೂ ಹೊಸ ತೀರ್ಮಾನವನ್ನು ಕೈಗೊಂಡಿದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಹೆಸರಿನಲ್ಲಿ ಮೂರು ಕೋಟಿ ಮನೆಗಳ ನಿರ್ಮಾಣಕ್ಕೆ ಅನುಮೋದನೆಯನ್ನು ನೀಡಿದೆ. ಈ ಯೋಜನೆಯಡಿಯಲ್ಲಿ ಬಂದ್ಬಿಟ್ಟು ಆ, ಅರ್ಹರಾದ ನಾಗರಿಕರಿಗೆ ಸ್ವಂತ ಮನೆ ಕಟ್ಟಲು ಹಣಕಾಸು ಸಹಾಯವನ್ನು ನೀಡಲಾಗುತ್ತದೆ. ಯಾರು ಅರ್ಜಿ ಸಲ್ಲಿಸಬಹುದು ಅಂತಂದರೆ, ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿರುವ ಬಡವರು ಮತ್ತು ಮಧ್ಯಮ ಆದಾಯದ ವರ್ಗದವರಿಗೆ ಸ್ವಂತ ಮನೆಗಳನ್ನು ಒದಗಿಸಲು ಆ, ಮತ್ತು ಇದರ ಮುಕ್ ಆ, ಗುರಿ. ಕಳೆದ ಆರ್ಥಿಕ ವರ್ಷದಲ್ಲಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಈ ಯೋಜನೆಗಾಗಿ ಸುಮಾರು ಎಪ್ಪತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಯು ವೆಚ್ಚ ಮಾಡಲಾಗಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಬಜೆಟ್ನಲ್ಲಿ ಈ ಹಣವನ್ನು ಶೇಕಡ ಹದಿನೈದರಷ್ಟು ಹೆಚ್ಚಿಸಿ ಒಂದು ಪಾಯಿಂಟ್ ಸೊನ್ನೆ ಒಂದು ಮುನ್ನೂರು ಕೋಟಿ ರೂಪಾಯಿಗಳಿಗೆ ಏರಿಸಲಾಗಿದೆ. ಯಾರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸೋಕ್ಕೆ ಅರ್ಹರು? ಭಾರತದ ನಾಗ ಇವ್ರು ಬಂದ್ಬಿಟ್ಟು ಭಾರತದ ನಾಗರಿಕರಾಗಬೇಕು ಮತ್ತು ಸ್ವಂತ ಮನೆ ಇಲ್ಲದವರಾಗಿರಬೇಕು. ಇತರ ಸರ್ಕಾರಿ ವಸತಿ ಯೋಜನೆಗಳಿಂದ ಯಾವುದೇ ಪ್ರಯೋಜನವನ್ನು ಪಡೆದಿರಬಾರದು. ಮಹಿಳೆಯರು, S C, S T, O B C ವರ್ಷ ವರ್ಗದವರಿಗೆ ಆದ್ಯತೆ ಮೊದಲಿರುತ್ತೆ. ಆದಾಯ ಮಿತಿ ಅಂದರೆ ಆದಾಯ ವರ್ಷಕ್ಕೆ ವಾರ್ಷಿಕ ಆದಾಯ ಎಷ್ಟಿರಬೇಕಂತಂದರೆ, ಇ ಡಬ್ಲ್ಯೂ ಎಸ್ ವಾರ್ಷಿಕ ಆದಾಯ ಬಂದ್ಬಿಟ್ಟು ಮೂರು ಲಕ್ಷ ರುಗಿಂತ ಆ, ಕಡಿಮೆ ಇರಬೇಕಾಗತ್ತೆ. ಎಲ್ ಐ ಜಿ ಮೂರು ಲಕ್ಷದಿಂದ ಆರು ಲಕ್ಷ ರೂವರೆಗೆ ಕಡಿಮೆ ಇರಬೇಕಾಗತ್ತೆ. ಎಮ್ ಜಿ ಅಂದರೆ ಮಧ್ಯಮ ಆದಾಯದ ಗುಂಪು ಬಂದ್ಬಿಟ್ಟು ಆರು ಲಕ್ಷದಿಂದ ಹನ್ನೆರಡು ಲಕ್ಷದ ಒಳಗೆ ಇರಬೇಕಾಗತ್ತೆ. ಅರ್ಜಿ ಸಲ್ಲಿಸಲು ಏನೆಲ್ಲ ದಾಖಲೆಗಳು ಬೇಕು ಅಂತಂದರೆ, ಆಧಾರ್ ಕಾರ್ಡ್ ಬೇಕಾಗತ್ತೆ ಮತ್ತು ನಿವಾಸ ಪುರಾವೆ ಬೇಕಾಗತ್ತೆ, ಅಂದರೆ ರೇಷನ್ ಕಾರ್ಡು ಮತ್ತು ಕರೆಂಟ್ ಬಿಲ್ ಬೇಕಾಗತ್ತೆ. ಮತ್ತು ಆದಾಯ ಪ್ರಮಾಣ ಪತ್ರ, ಮೊಬೈಲ್ ನಂಬರು, ಬ್ಯಾಂಕ್ ಖಾತೆ ವಿವರ ಮತ್ತು ಪಾಸ್ಪೋರ್ಟ್ ಸೈಜ್ ಫೋಟೋಗಳು ಬೇಕಾಗುತ್ತೆ. ಎಲ್ಲಪ್ಪ ಅರ್ಜಿ ಸಲ್ಲಿಸೋದು ಅಂತಂದರೆ, ನಮ್ಮ ಹತ್ತಿರದ ಆನ್ಲೈನ್ ಸೆಂಟರ್ಗಳಲ್ಲಿ ಅಥವಾ ಸೇವಾ ಒಂದು ಸೇವಾ ಕೇಂದ್ರ, ಗ್ರಾಮವನ್ನು, ಕರ್ನಾಟಕವನ್ನು ಆ, ಮುಂತಾದಗಳ ಕಡೆ ಆ, ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮಂಥವ್ರನ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching. Take care. Bye bye..